ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆಯಲ್ಲಿ ಇವತ್ತಿನ ದಿವಸ ಮಾನ್ಯ ಮತದಾರ ಪ್ರಭುಗಳು ಆಶೀರ್ವಾದದಿಂದ ನಾನು ಇವತ್ತಿನ ಜಯಗಳಿಸಿದ್ದೀನಿ ಇವತ್ತಿನ ದಿವಸ ಬಹಳ ನಿರೀಕ್ಷೆ ಮೀರಿ ಇವತ್ತಿನ ದಿವಸ ಮತದಾರರು ಆಶೀರ್ವಾದವನ್ನು ಮಾಡಿದ್ದಾರೆ ಅದಕ್ಕೆ ಇವತ್ತಿನ ಗೆಲುವನ್ನ ಮತದಾರಿನ ಅರ್ಪಣೆ ಮಾಡ್ತಾ ಇದ್ದೀನಿ ಬರೆದಿರ್ತಕ್ಕಂಥ ನಿರ್ಮಾಣಗಳಲ್ಲಿ ಇವತ್ತಿನ ದಿವಸ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕ ಅವರು ಮಾಜಿ ಶಾಸಕರಾಗಿರ್ತಕ್ಕಂಥ ಮಾದಾಪಣ್ಣ ಯಾದವರು ಅವರ ಅವಿರತ ಪ್ರಯತ್ನದಿಂದ ನಾನು ಇವತ್ತೊಂದು ಗೆಲುವನ್ನ ಸಲ್ಲಿಸಿದ್ದೀನಿ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಇವತ್ತು ರೈತರನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇವತ್ತು ಜೊತೆಗೆ ಮುರುಗೋಡ ಮಹಾಂತ ಶಿವಗಳ ಆಶೀರ್ವಾದದಿಂದ ಬೆಳೆತಕ್ಕಂಥ ಈ ಬ್ಯಾಂಕು ಅಲ್ಲಿ ಕೆಲಸ ಮಾಡಲಿಕ್ಕೆ ಬಹಳ ಹೆಮ್ಮೆ ಅನಿಸದೆ ಬರ್ತಿರ್ತಕ್ಕಂಥ ಎಲ್ಲ ದಿನಮಾನಗಳಲ್ಲಿ ಸಹಿತ ರೈತರಿಗಾಗಿ ಶ್ರಮವನ್ನು ಸಲ್ಲಿಸಿ ಸರ್ಕಾರದಿಂದ ಬರತಕ್ಕಂಥ ಸಹಾಯ ಸೌಲಭ್ಯಗಳನ್ನ ಬನೆ ಬಾಗಿಲಿಗೆ ಮುಟ್ಟಿಸುವಂತ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿ ಇಚ್ಛ ಪಡ್ತೇನೆ ನೀವು ಒಂದು ತಾವು ಸ್ಪರ್ಧೆ ಮಾಡಲಿಕ್ಕೂ ಕೂಡ ಅವ್ರಿಗೆ ಕೇಳ್ಕೊಂಡಿದ್ದಾರೆ ನಿಮ್ಮನ್ನು ಸ್ಪರ್ಧೆ ಮಾಡಲಿಕ್ಕೆ ಬೇಡ ಆಮೇಲೆ ನೀವು ಸ್ಪರ್ಧ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರಿ ಈಗ ಯಾವ ಬಣಕ್ಕೆ ಗುರುತಿಸ್ಕೊಳ್ತೀರ ಅಂತ ಸರ್ ನಾಲ್ಕು ಬಾರಿ ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಅವರು ಮನದಲ್ಲಿ ಇಟ್ಕೊಂಡು ಮತ್ತೊಮ್ಮೆ ಅವನಿಗೆ ಅವನಕಾಶವನ್ನು ಕೊಟ್ಟಿದ್ದಾರೆ ಅದಕ್ಕೆ ಮತದಾರ ಒಲು ಅವರು ಅವರು ಪರವಾಗಿಲ್ಲ ಅನ್ನುವಂಥ ಸಂದೇಶವನ್ನು ಅವರು ಕೊಟ್ಟಿದ್ದೆ ಆದರೆ ಅದಕ್ಕೆ ಅವು ಒಬ್ಬದೇ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲ ಸೊಸೈಟಿಗಳ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಡೆಲಿಗೇಟ್ಸ್ ಇವತ್ತು ಅಭ್ಯರ್ಥಿಗಳನ್ನು ಬದಲಾವಣೆ ಮಾಡೋಣ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು ಅದಕ್ಕೆ ಅಶೋಕ್ ಕೊಟ್ಟಣ್ರು ನಾಮಿನೇಷನ್ ಮಾಡಿದ್ರು ನಾನು ನಾಮಿನೇಷನ್ ಮಾಡಿದ್ದೀನಿ ಅಲ್ಲಿರ್ತಕ್ಕಂಥ ಮತದಾರರಿಗೆ ಎಣ್ಣೆ ಆಗಿದೆ ಅಂತ ಕೆಲಸ ಅನ್ನೋ ನಿಟ್ಟಿನಲ್ಲಿ ಇವತ್ತು ದಿವಸ ತಿರಸ್ಕಾರವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ನಿಲ್ಲಿಸುವುದು ಬದಲಿ ಇವತ್ತು ಒಳ್ಳೆ ಅಭ್ಯರ್ಥಿ ನಿಲ್ಲಿಸಬೇಕನ್ನು ನಿಜ ಇವತ್ತು ಅಲ್ಲಿ ಡೆಲಿಗೇಟ್ಸ್ ವಿಚಾರ ಮಾಡಿದಾಗ ನಾನು ನಿಂತಿರಬೇಕಂತ ಪರಿಸ್ಥಿತಿ ನಿರ್ಮಾಣ ಆಯಿತು ಅದಕ್ಕೆ ನಿಂತಿದ್ದೀನಿ ಗೆದ್ದಿದ್ದೀನಿ ಅವತ್ತು ನಾಮಿನೇಷನ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಾನು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಇವತ್ತು ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಮೀಡಿಯಾಗಿ ಮುಂದೆ ನಾನು ಹಂಚಿಕೊಂಡಿದ್ದೀನಿ ಇವತ್ತು ಬರ್ತಿರ್ತಕ್ಕ ದಿನಮಾನಗಳಲ್ಲಿ ನಾನು ಒಳ್ಳೆ ಕೆಲಸ ಮಾಡಲಿಕ್ಕೆ ಒಂದು ಆಶಯ ಪಡ್ತೇನೆ ಇಚ್ಛಾಡ್ತೇನೆ ಇವತ್ತು ನಾನು ಲಕ್ಷ್ಮಣ್ ಸವದಿ ಅವರು ಮತ್ತು ರಮೇಶ್ ಕತ್ತಿ ಅವರು ಬಂದಾಗ ಗುರುತಿಸಿಕೊಳ್ಳಲಿಕ್ಕೆ ಇಚ್ಛ ಪಡ್ತೇನೆ